ಅಪರೂಪದ ಘಟನೆ ಎನ್ನುವಂತೆ ಸೋಮವಾರ ಅಂದರೆ ನಿನ್ನೆ ಪ್ರಧಾನಿ Narendra Modi ಅವರೇ ಸ್ವತಃ Delhi ವಿಮಾನ ನಿಲ್ದಾಣಕ್ಕೆ ಹೋಗಿ Qatar ದೊರೆ Sheikh Tamim bin Hamad Al Thani ಅವರನ್ನ ಬರಮಾಡಿಕೊಂಡಿದ್ದಾರೆ. Qatar ದೊರೆ ಎರಡು ದಿನಗಳ ಭಾರತ ಭೇಟಿಗಾಗಿ ನಿನ್ನೆ ದೆಹಲಿಗೆ ಆಗಮಿಸಿದ್ರು. ಇನ್ನು ಸೋಮವಾರ ಸಂಜೆ ದೆಹಲಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಂತಹ ಪ್ರಧಾನಿ Narendra Modi Qatar ದೊರೆಯನ್ನ ಸ್ವಾಗತಿಸಿದರು. Qatar ದೊರೆ Sheikh Tamim bin Hamad Al Thani ಇವತ್ತು ಸಂಜೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಲಿಕ್ಕಿದ್ದು, ಬಳಿಕ ಪ್ರಧಾನಿ Narendra Modi ಜೊತೆಗೆ ಮಾತುಕತೆಯನ್ನು ನಡೆಸಲಿದ್ದಾರೆ. ಇನ್ನು ಪ್ರಧಾನಿ Narendra Modi ಅವರ ಆಹ್ವಾನದ ಮೇರೆಗೆ Qatar ದೊರೆ ಭಾರತಕ್ಕೆ ಬಂದಿದ್ದಾರೆ. ಕತಾರ್ನ ಅಮೀರ್ ಎರಡನೇ ಬಾರಿ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೈದರ ಮಾರ್ಚ್ ತಿಂಗಳಿನಲ್ಲಿ ಅವರು ಮೊದಲ ಬಾರಿಗೆ ಭಾರತಕ್ಕೆ ಭೇಟಿ ಕೊಟ್ಟಿದ್ರು ಅಂತ ಹೇಳಿ ವಿದೇಶಾಂಗ ಸಚಿವಾಲಯ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಪ್ರಧಾನಿ ಮೋದಿ ಅವರು ನನ್ನ ಸಹೋದರ Qatar Amir H H Sheikh Tamim bin Hamad Al Thani ಅವರನ್ನ ಸ್ವಾಗತಿಸಲಿಕ್ಕೆ ವಿಮಾನ ನಿಲ್ದಾಣಕ್ಕೆ ಹೋಗಿದ್ದೆ. ಅವರ ಭಾರತದ ಭೇಟಿ ಫಲಪ್ರದವಾಗಲಿ ಅಂತ ಹೇಳಿ ಹಾರೈಸ್ತೇನೆ. ನಾಳೆ ನಮ್ಮಿಬ್ಬರ ಭೇಟಿಯನ್ನ ಎದುರು ನೋಡ್ತಾ ಇದ್ದೇನೆ. ಹೀಗಂತ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನು ಎರಡೂ ದೇಶಗಳ ನಡುವೆ ಸ್ನೇಹವನ್ನ ಬಲಪಡಿಸಲಿಕ್ಕೆ ಈ ಭೇಟಿ ಮತ್ತಷ್ಟು ಸಹಕಾರಿಯಾಗುತ್ತೆ. ಭಾರತ ಮತ್ತು Qatar ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿವೆ. ವ್ಯಾಪಾರ, ಹೂಡಿಕೆ, ಇಂಧನ, ತಂತ್ರಜ್ಞಾನ, ಸಂಸ್ಕೃತಿ ಮತ್ತು ಎರಡೂ ದೇಶಗಳ ನಡುವೆ ಜನರ ನಡುವಿನ ಸಂಬಂಧ ಬಲಗೊಳ್ತದೆ ಅಂತ ಹೇಳಿ ಹೇಳಿದ್ದಾರೆ.